ಎಲ್ರಿಗೂ ನಮಸ್ಕಾರ. ಇದೇ ಏಪ್ರಿಲ್ 5ನೇ ತಾರೀಕಿಗೆ ಮಾರಿಗೋಲ್ಡ್ ಅನ್ನೋ ಒಂದು ಚಿತ್ರ ಬಿಡುಗಡೆ ಆಗ್ತಾ ಇದೆ. ಆ ಚಿತ್ರದ ನಿರ್ದೇಶಕರು ರಾಘವೇಂದ್ರ ನಾಯಕ್ ಅವರು ನಮ್ಮ ಜೊತೆಗಿದ್ದಾರೆ. ಚಿತ್ರದ ಬಗ್ಗೆ ಒಂದಿಷ್ಟು ಮಾತಾಡೋಣ, ಆ ಚಿತ್ರದಲ್ಲಿ ಏನೇನಿದೆ ಅಂತ. ಸರ್ ನಮಸ್ಕಾರ,
ನಮಸ್ತೆ ಸರ್.
ಹೇಗಿದ್ದೀರಾ ಸರ್?
ಹಾಂ, ಚೆನ್ನಾಗಿದ್ದೀನಿ.
ಆಕ್ಚುಲಿ ಟೈಟ್ಲೇ ತುಂಬಾ ಡಿಫ್ರೆಂಟ್ ಆಗಿದೆ, ಮಾರಿಗೋಲ್ಡ್ ಅಂತ.
ಓಕೆ, ಹೌದು.
ಏನ್ ಸರ್ ಮಾರಿಗೋಲ್ಡ್ ಅಂದ್ರೆ?
ಮಾರಿಗೋಲ್ಡ್ ಅಂದರೆ ಇದೊಂದು ಅಂದರೆ ನಾಲ್ಕು ಜನ ಸ್ನೇಹಿತರ ಕತೆ ಇದು. ಅಂದರೆ ಒಂದು ಕ್ರೈಮ್ ಥ್ರಿಲ್ಲರ್ ಆ್ಯಂಡ್ ಡ್ರಾಮಾ ಇರೋ ಒಂದು ಕಂಟೆಂಟು. ಸೊ ನಾಲ್ಕು ಜನ ಸ್ನೇಹಿತರು ಒಂದು ಗೋಲ್ಡ್ ಡೀಲ್ ಮಾಡೋಕೆ ಹೋಗ್ತಾರೆ, ಅಂದರೆ ಗೋಲ್ಡ್ ಮಾರಾಟ ಮಾಡೋಕೆ ಹೋಗ್ತಾರೆ. ಆವಾಗ ಅವ್ರ ಲೈಫಲ್ಲಿ ಏನೇನು ಚೇಂಜಸ್ ಆಗುತ್ತೆ, ಆ ಡೀಲ್ ಮಾಡೋಕೆ ಹೋದಾಗ ಏನೇನು ತಿರುವುಗಳು ಪಡ್ಕೊಳ್ಳುತ್ತೆ ಜೀವನದಲ್ಲಿ, ಆಮೇಲೆ ಅದೇ ಗೋಲ್ಡ್ ಅವ್ರಿಗೆ ಹೆಂಗೆ ಮಾರಿಯಾಗಿ ಕಾಡುತ್ತೆ. ಸೊ ಆ ಕಾರಣಕ್ಕಾಗಿ ನಾವು ಅದನ್ನು ಮಾರಿಗೋಲ್ಡ್ ಅಂತ ಇಟ್ಟಿದ್ದೀವಿ. ಸೊ ಜೊತೆಗೆ ಮಾರಿಗೋಲ್ಡನ್ನು ತುಂಬ ಎಲ್ಲರಿಗೂ ಗೊತ್ತಿರೋ ವರ್ಡು, ಅಂದರೆ marigold through marigold biscuit ಆಗಿರೋದ್ರಿಂದ ಸೊ ನಮ್ಮ ಕತೆಗೂ ತುಂಬ ಸೂಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಆ ಕಾರಣಕ್ಕೆ ಮಾರಿಗೋಲ್ಡ್ ಅಂತ ಇಟ್ಟಿದ್ದೀವಿ.
ಇವಾಗ ಚಿತ್ರದ ಟ್ರೈಲರ್ನ ನೋಡಿದಾಗ ನನಗೆ ನವಗ್ರಹಕ್ಕೆ ಕಂಪೇರ್ ಮಾಡೋಣ ಅನ್ನಿಸ್ತು.
ಹ್ಞೂ ಹ್ಞೂ ಓಕೆ.
ಕಾರಣ ಆ ಒಂದು ಗ್ಯಾಂಗ್, ಅದರಲ್ಲೊಂದು 9 ಜನ ಒಂದು ಅಂಬಾರಿನ ಮಾರ್ಬೇಕು ಅಂತ ಇರ್ತಾರೆ. ಹಾಗೇನ್ ಅಲ್ಲೂ ಕೂಡ ಗೋಲ್ಡ್, ನೀವ್ ಹೇಳಿದ ಪ್ರಕಾರ ಇಲ್ಲೂ ಕೂಡ ಗೋಲ್ಡ್. ಸೊ ಹೆಂಗ್ ಡಿಫ್ರೆನ್ಸ್ ಹೆಂಗಿದೆ ಅಂತ?
ಇಲ್ಲ, ಅದು ಅಂಬಾರಿ ಒಂದು ತುಂಬ ದೊಡ್ಡ ಹ್ಯೂಜ್, ಅದು ಮನಿ ಹೆಸ್ಟ್ ಥರದ ನೀವು ದೊಡ್ಡದೊಂದು ರಾಬ್ರಿ ಥರ ಇರುತ್ತೆ.
ಹ್ಮ್
ಇಲ್ಲಿ ಒಂದು ಸ್ಮಾಲ್ ಒಂದು 2-3 ಕೋಟಿ ರೂಪಾಯಿ ಗೋಲ್ಡ್ ಹಿಂದೆ ಬಿದ್ದಿರ್ತಾರೆ. ಅಂದರೆ ಒಂದು ಸೀಕ್ರೆಟ್ ಜಾಗದಲ್ಲಿ ಒಂದು ಗೋಲ್ಡ್ ಇಟ್ಟಿರ್ತಾರೆ ಅನ್ನೋ ವಿಚಾರ ತಿಳ್ಕೊಂಡು ಸೊ ಅಲ್ಲಿ ಒಂದು ನಾಲ್ಕು ಜನ ಸ್ನೇಹಿತರು ಅದನ್ನ ದರೋಡೆ ಮಾಡಕ್ ಹೋಗ್ತಾರೆ.
ಹ್ಮ್ ಹ್ಮ್
ಆಮೇಲೆ ಏನೇನು ನಡೆಯುತ್ತೆ ಕತೆ ಅಂತ ಅಂದ್ರೆ ಅದ್ರ ಹಿಂದೆ ಒಬ್ಬರಲ್ಲ, ಒಂದು ಏಳೆಂಟು ಜನ ಬಿದ್ದಿರ್ತಾರೆ. ಸೊ ಎಲ್ಲ ಕತೆ ಒಂದು ಸೆಂಟರ್ ಪಾಯಿಂಟೇ ಗೋಲ್ಡ್ ಬಿಸ್ಕೆಟ್. ಗೋಲ್ಡ್ ಬಿಸ್ಕೆಟ್ ಹಿಂದೆ ತುಂಬಾ ಮಿಸ್ಟ್ರಿ ಇದೆ. ಅಂದ್ರೆ ಕೊನೆಗೆ ಅದು ಯಾರಿಗೂ ಸಿಗಲ್ಲ ಗೋಲ್ಡ್. ಸೊ ಆ ಥರದಲ್ಲಿ ಅಂದ್ರೆ ಸಿಕ್ಕಿದ್ರು ಯಾರಿಗೆ ಸಿಗುತ್ತೆ, ಅದರಿಂದ ಅವ್ರಿಗೆ ಏನೇನು ತೊಂದರೆಗಳಾಗುತ್ತೆ ಅನ್ನೋದ್ರ ಮೇಲೆ ನಾವು ಇಡೀ cinema ಇದೆ.
ಹ್ಮ್ ಹ್ಮ್ ಹ್ಮ್
ಥ್ರಿಲ್ಲರ್ ಥರ ನಿಮ್ಗೆ ಹೋಗುತ್ತೆ ಫಸ್ಟ್ ಹಾಫಲ್ಲಿ. ಸೆಕೆಂಡ್ ಹಾಫ್ ಒಂದು ವೆರಿ ಇಮೋಷ್ನಲ್ ಟ್ರಾವೆಲ್ ಇದೆ ಸಿನಿಮಾದಲ್ಲಿ. ಸೊ ಅಂದರೆ ಅದ್ಭುತವಾದ ಡೈಲಾಗ್ಗಳಿದೆ. ನಾನು ತುಂಬ ಡಿಫ್ರೆಂಟ್ cinema ಮಾಡಿದ್ದೀನಿ, ತುಂಬ ಆ ಥರದ್ದು ನಾನು ಹೇಳೋಕೆ ಹೋಗಲ್ಲ. ಆ್ಯಕ್ಚುಲಿ ಗೊತ್ತದು ನಿಮಗೆ ವೆರಿ ಕ್ಲಿಶರ್ಡ್ ಪದ ಆಗುತ್ತೆ. ಸೊ ಒಂದು ಎಂಟರ್ಟೈನಿಂಗ್ cinema ನಿಮ್ಗೆ ಎಂಗೇಜಿಂಗ್ ಆಗಿ ನೋಡ್ಸ್ಕೊಂಡು ಹೋಗುತ್ತೆ. ಸೊ ಅದ್ಭುತವಾದ ಪರ್ಫಾರ್ಮೆನ್ಸ್ ಇದೆ ಸಿನಿಮಾದಲ್ಲಿ. You should enjoy, ನೀವು ಅದನ್ನು ತುಂಬ ಎಂಜಾಯ್ ಮಾಡ್ಬೋದು. ಒಂದು ಆರ್ಟಿಸ್ಟ್ಗಳ ಪರ್ಫಾರ್ಮೆನ್ಸ್ಗಳ ಜುಗಲ್ಬಂದಿ ನೀವು ಕಾಣ್ಬೋದು ಈ ಸಿನಿಮಾದಲ್ಲಿ. ಸೊ ಅಷ್ಟೇ cinema.
ಓಕೆ, ಇವಾಗ Diganth ಅವ್ರಂತ ಬಂದ್ರೆ ಒಂದು ದೂದ್ ಪೇಡ ಕ್ಯಾರೆಕ್ಟರ್, ಅಂದ್ರೆ ಒಂದು ಸಾಫ್ಟ್ ಕ್ಯಾರೆಕ್ಟರ್.
ಹೌದು
ಅದಾದ್ಮೇಲೆ ಅವ್ರನ್ನ ಚಾಕ್ಲೇಟ್ ಹೀರೋ ಆಗಿ ನೋಡಿದೀವಿ ನಾವು.
ಹೌದು
ಯಾಕಂದ್ರೆ ಯೋಗರಾಜ್ ಭಟ್ರ ಜೊತೆ ಮಾಡಿದ್ದಾರೆ, ಗಾಳಿಪಟ ಮೂವಿನಲ್ಲಿ ಮಾಡಿದ್ದಾರೆ, ಮನ್ಸಾರೆ ಚಿತ್ರದಲ್ಲಂತೂ ಅದ್ಭುತವಾಗಿ ನಡ್ಸಿದ್ದಾರೆ.
ಹೌದು ಹೌದು.
ಅವ್ರನ್ನ ತಗೊಂಡು ಒಂದು ಮಾಸ್ ಹೀರೋ ಮಾಡೋವಂತ ಪ್ಲಾನ್ ಹೆಂಗೆ ಅಂತ ಇದು?
ಅದು ಹೆಂಗೆ ಅಂದರೆ ನನಗೆ Diganth ಅವರು ಒಂದು 10-12 ವರ್ಷದ ಸ್ನೇಹಿತರು, ಅವರು ತುಂಬ ಹಳೆ ಫ್ರೆಂಡು ಗೊತ್ತು. ಆವಾಗ ಅದು ನನ್ನ ಸ್ನೇಹಿತರಾಗಿರೋದ್ರಿಂದ ನನಗೆ ಅವರು ಆ್ಯಕ್ಟಿಂಗ್ ಕ್ಯಾಲಿಬರ್ ಗೊತ್ತು. ಅಂದರೆ ಅವ್ರು ಬರೀ ಸಾಫ್ಟ್ ಮಾಡಿಸ್ಬಿಟ್ಟಿದ್ದಾರೆ ಅವ್ರ ಜೊತೆ, ಅಂದರೆ ರಿಪೀಟೆಡ್ ಅದೇ ಥರದಲ್ಲಿ ಮಾಡಿಸ್ಬಿಟ್ಟಿದ್ದಾರೆ ಬಿಟ್ರೆ, ಯಾಕಂದರೆ ಕಲಾವಿದ ಅಂದಮೇಲೆ ನಿಮಗೆ ಅವನು ಮಾಡ್ಬೋದು, ಬಟ್ ಯಾರೂ ಟ್ರೈ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ಈ ಥರ ತುಂಬ ಇಷ್ಟ, ಈ ಥರದ್ದು ಮಾಡಬೇಕು ಅಂದರೆ ಅದೇ ನಿಮ್ಗೆ ಫ್ರೆಶ್ ಆಗುತ್ತೆ. ಈಗ ನಮ್ಮ ಪಾತ್ರ ತುಂಬ ಸೂಕ್ತ ವ್ಯಕ್ತಿಗಳು ಸಿಗದೇ ಇದ್ದಾಗ ಅಥವಾ ದೊಡ್ಡ ಹೀರೋ ಅಷ್ಟು ಹತ್ರ ಹೋಗಾಗ ನಮ್ಮ ಹತ್ರ ಬಜೆಟ್ ಇಲ್ಲದೆ ಇದ್ದಾಗ ನಮ್ಗೆ ಯಾರು ಸಿಗ್ತಾರೆ, ನಮ್ಮ ಜೊತೆ ಯಾರು ತುಂಬ ಕಂಫರ್ಟಬಲ್ ವರ್ಕ್ ಮಾಡ್ತಾರೆ, ಅವ್ರಿಗೆ ಆ ಪಾತ್ರನ ಮೋಲ್ಡ್ ಮಾಡಬೇಕು.
ಓಕೆ.
ಸೊ ಅದೊಂದು ಚಾಲೆಂಜ್ ಇತ್ತು ನನಗೆ. ನಮ್ಮ ಪ್ರೊಡ್ಯೂಸರ್ಗೆ ಹೇಳಿದಾಗ್ಲೂ ಶಾಕು, ನಮ್ಮ ಡೈಲಾಗ್ ರೈಟರ್ಗೆ ಹೇಳಿದಾಗ್ಲೂ ಶಾಕು, ಕ್ಯಾಮ್ರಾ ಯಾರು ಅದೇ ಏಯ್ Diganth ಹೆಂಗೆ ಸೂಟ್ ಆಗುತ್ತೆ ಈ ಥರ ರಾ ಡೈಲಾಗ್ ಎಲ್ಲ ಇದೆಯಲ್ಲ ಅಂದಾಗ, ಇಲ್ಲ ನೋಡೋಣ ಟ್ರೈ ಮಾಡೋಣ, ನನ್ಗೆ ಕಾನ್ಫಿಡೆಂಟ್ ಇದೆ ಅವ್ರು ಮಾಡ್ತಾರೆ ಅಂತ. Diganth ಅವ್ರ ಕತೆ ಕೇಳಿದಾಗ ನನ್ಗೆ ಇಷ್ಟೆಲ್ಲ ಆಗುತ್ತೆ ರಘು, ಇದೊಂಥರ ಇದಾಗಲ್ವಾ ಅನ್ನೋ ಥರದಲ್ಲಿ ಅಂದರು. ಸೊ ಅವ್ರಿಗೆ ಕಷ್ಟ ಆಯಿತು ಆ್ಯಕ್ಚುಲಿ. ಅಂದರೆ ನಾವು ಬಿಫೋರ್ ಶೂಟೇ ಒಂದು 2 ದಿನ ರಿಹರ್ಸಲ್ ಮಾಡಿದ್ವಿ. ರಿಹರ್ಸಲ್ ಮಾಡಿದಾಗ ಅವ್ರಿಗೆ ಅನಿಸುತ್ತೆ ನಾವು ಮಾಡ್ಬೋದು ಅಂತ. ಆಮೇಲೆ ಸೆಟ್ಗೆ ಹೋದಾಗಲೂ ಒಂದಿನ ಕಷ್ಟ ಆಯಿತು. Then ನೀವು ನೋಡಿದಿರಿ, ಈಗ ನಾನು ಏನು ಹೇಳಬೇಕಾಗಿಲ್ಲ, ಟ್ರೈಲರಲ್ಲಿ ಗೊತ್ತಾಗ್ಬಿಡುತ್ತೆ.
Correct, yes. ಇವಾಗ ಹೀರೋಯಿನ್ ಪಾತ್ರಕ್ಕೆ ಬಂದ್ರೆ ಸಂಗೀತ ಶೃಂಗೇರಿ ಅವ್ರನ್ನ ನೀವು ಕ್ಯಾಸ್ಟ್ ಮಾಡಿದ್ದು ಬಿಗ್ ಬಾಸ್ಗಿಂತ ಮುಂಚೆ.
ಹೌದು,
ಅವ್ರು ಅದಾದ್ಮೇಲೆ ಬಿಗ್ ಬಾಸ್ಗೆ ಹೋಗ್ತಾರೆ.
ಕರೆಕ್ಟ್.
ಈ ಬಿಗ್ ಬಾಸ್ ಖ್ಯಾತಿ ಸಂಗೀತ ಶೃಂಗೇರಿ ಅವ್ರ ಜೊತೆ ಇರೋದ್ರಿಂದ ನಿಮ್ ಮೂವಿಗೆ ಎಷ್ಟು ಪ್ಲಸ್ ಆಗುತ್ತೆ ಅಂತ?
ಇಲ್ಲ, ಖಂಡಿತ ಒಂದು ಪ್ಲಸ್ ಆಗುತ್ತೆ cinema. ನಾವು ನೋಡಿ ಏನೇ ಕತೆ ಒಬ್ಬ ನಿರ್ದೇಶಕ ಹಾರ್ಡ್ ವರ್ಕ್ ಮಾಡಲಿ, ಇನ್ನೊಂದು ಮಾಡಲಿ, ಫೈನಲಿ ಅದನ್ನು ಜನರಿಗೆ ರೀಚ್ ಮಾಡಿಸೋದು ಕೆಪಬಿಲಿಟಿ ಇರೋದೇ ಅದರ ಆರ್ಟಿಸ್ಟ್ಗೆ. ನಾವು ಅದನ್ನು ಏನಂತೀವಿ, ಪ್ರಾಡಕ್ಟ್ ಕ್ವಾಲಿಟಿ ಚೆನ್ನಾಗಿರಲೇಬೇಕು, ಅದರ ರ್ಯಾಪರ್ಸ್ ಮತ್ತು ಅಡ್ವರ್ಟೈಸಿಂಗ್ ತುಂಬ ಮುಖ್ಯ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈ cinema ನಾವು ಆರ್ಟಿಸ್ಟ್ಗೆ ಯಾಕೆ ಇಂಪಾರ್ಟೆನ್ಸ್ ಕೊಡ್ತೀವಿ ಅಂದರೆ ರೀಸನ್ ಅದೇ. ಯಾಕಂದ್ರೆ ಅವರೇ ಅದನ್ನು ಇಮ್ಮಿಡಿಯೇಟ್ ಆಗಿ ಜನಕ್ಕೆ ಥಿಯೇಟ್ರಿಗೆ ಎಳ್ಕೊಂಡು ಬರೋದು. ಆಮೇಲೆ ಮೌತ್ ಪಬ್ಲಿಸಿಟಿಲಿ ಕತೆ ಕಂಟೆಂಟ್ ಚೆನ್ನಾಗಿದೆ ಅಂತ ಬರ್ಬೋದು.
ಕರೆಕ್ಟ್.
ಇನಿಷಿಯಲ್ ನಮ್ಗೆ ಅದೊಂದು ಬೇಕಲ್ಲ, ಅದೊಂದು ಸ್ಪೀಡಪ್ ಬೇಕಲ್ವಾ, ಅದನ್ನು ಡೆಫಿನೆಟ್ಲಿ ಕೊಡೋದು ಆರ್ಟಿಸ್ಟು. ಸೊ ಖಂಡಿತ ಅವ್ರದ್ದು ಸಂಗೀತ ಶೃಂಗೇರಿ ಫ್ರೇಮ್ ನಮಗೆ ನಿಜವಾಗ್ಲೂ ಪ್ಲಸ್ ಆಗುತ್ತೆ. ಮತ್ತು ಅಂದ್ರೆ ಆಗಬೇಕು. ನಾವು ಅದನ್ನು ಓಪನ್ ಆಗಿ ಹೇಳ್ತೀನಿ, ಅದು ನಿಜವಾಗ್ಲೂ ನಾವು ಅದನ್ನು ಬಯಸ್ತಾ ಇದ್ದೀವಿ ಕೂಡ, ಅದಾಗಲಿ ಅಂತಾನೆ. ಫೈನಲ್ ಏನು cinema ಗೆಲ್ಲಬೇಕು, ಒಬ್ಬ ನಿರ್ಮಾಪಕ ಯಾವುದೇ ರೀತಿಯಲ್ಲಿ ಉಳಿದ್ರೆ ನನಗೆ ಅದು ಸಂತೋಷ.
ನಾನು ಒಂದ್ ಮಾತು ಹೇಳೋದಂದ್ರೆ, ಇತ್ತೀಚಿನ ದಿನಗಳಲ್ಲಿ ಈ ತರದೊಂದು ಕಂಟೆಂಟ್ ಬೇಕಾಗಿತ್ತು. ಯಾಕಂದ್ರೆ ನಾವೆಲ್ಲ ವೆಬ್ ಸೀರೀಸಸ್ ಎಲ್ಲ ನೋಡ್ತೀವಿ.
Correct.
So ಹೀಗಾಗಿ ಈ ತರದೊಂದು ಕಂಟೆಂಟ್ ಬಂದಿರೋದ್ರಿಂದ ನಾನು ನಿಮ್ಗೆ ಹೇಳ್ತೀನಿ ಆಲ್ the best.
Thank you sir, thank you, thank you, thank you, thank you.
ಯಾಕಂದ್ರೆ ಒಂದು ಒಳ್ಳೆ ಚಿತ್ರ, ನಾನು trailer ಅಲ್ಲಿ ನೋಡಿದ್ರೆ ಒಂದು Promising ಆಗಿದೆ. ಸೊ
ನೀವೇನು ಟ್ರೈಲರಲ್ಲಿ ನೋಡಿದ್ರೆ cinema ಅದ್ರ ಹತ್ತಿರಷ್ಟು ಹಂಗೆ ಇದೆ.
ಹೌದೌದು, ಅದ್ ನಿಜ.
ನಾನೇನು ಅದ್ಭುತವಾಗಿ ಏನೋ ಕಂಟೆಂಟು ಅಂದರೆ ಅದು ಯಾವುದೋ ಡಿಫ್ರೆಂಟಾಗಿ ಏನೋ ಮಾಡಿದ್ದೀವಿ ಅಂತ ನಾವು ಹೇಳೋಕ್ಕೋಗಲ್ಲ. ನೀವೇನು ಎಂಜಾಯ್ ಮಾಡಿದ್ರಿ ಟ್ರೈಲರು, ಇಡೀ cinema ಅದೇ ಫೇಸಲ್ಲಿದೆ, ಅದೇ ಥರ ಡೈಲಾಗ್ ಇನ್ನೂ ಭರಪೂರ ಆಗಿದೆ. ನಂಗೆ ಕೆಲವುದಿಲ್ಲ ಹಾಕೋಕ್ಕಾಗಲ್ಲ ಅಷ್ಟು ಆ ಥರ.
ಹ್ಮ್
ಅಂದರೆ ಅದು ಇಂಟೆನ್ಷನಲಿ ಏನೋ ಅದಿಲ್ಲ, ಅಲ್ಲಿ ಒಂದು ವಿಚಾರ ಇದೆ. ಅಂದರೆ ನಿಮ್ಗೆ ಎಲ್ಲಿ ಅದು ವಲ್ಗ್ಯಾರಿಟಿ ಮತ್ತು ಇದ್ರ ಮಧ್ಯೆ ಅದು ಒಂದು ಮಿಡ್ಲ್ ಲೈನಲ್ಲಿ ಇದೆ, ನೀವು ನೋಡಿರ್ಬೋದು ಅದು ಕ್ಯಾರೆಕ್ಟರ್.
ಹೌದು.
ಅಂದರೆ ಆ ಪಾತ್ರಗಳು ಮಾತಾಡ್ಬೇಕು, ಸುಮ್ಮನೆ ಹೇಳಬೇಕು, ಸುಮ್ಮನೆ ಯಾವುದೋ ಒಂದು ಡಬಲ್ ಮೀನಿಂಗ್ ಬಗ್ಗೆ ಬಳಸಬೇಕು ಅನ್ನೋ ಥರದಲ್ಲಿ ಇಲ್ಲ. ತುಂಬ ಮೆಚೂರ್ಡ್ ಡೈಲಾಗ್ಗಳು ಇದೆ ಅಲ್ಲಿ. ಒಂದು ಹೆಣ್ಣಿನ ಬಗ್ಗೆ ಇದೆ, ಹೆಣ್ಣು ಗಂಗೆ ಥರ, ನೀವು ಎಷ್ಟೇ ಮೈಲಿಗೆ ಮಾಡಿದ್ರು ಅವಳು ಪವಿತ್ರವಾಗಿರ್ದು, ನಾವು ಗಂಡು ಅಂದರೆ ಎಲ್ಲದೂ ಇದೆ ಆ ಸಿನಿಮಾದಲ್ಲಿ ಅಂತ.
ಚಿತ್ರ ತೆರೆ ಮೇಲೆ ಬರಲಿ, ಯಶಸ್ಸನ್ನ ಕಾಣಲಿ ಅಂತ ಈ ಮುಖಾಂತರ ಕೇಳ್ಕೊತೀನಿ. ನಾನ್ ಬೆಂಗಳೂರಿಯನ್ ಚಾನಲ್ ಕಡೆಯಿಂದ all the best.
Thank you, thank you very much sir. ನೀವು ನಮಗೆ ಈ ಥರ ಒಂದು ಸಪೋರ್ಟ್ ಮಾಡ್ತಾ ಇರಿ, ಯಾಕಂದರೆ ನಮ್ಗೆ ಇನ್ನೊಂದು ಹುಮ್ಮಸ್ ಸಿಗುತ್ತೆ ಇನ್ನೊಂದು cinema ಮಾಡೋಕ್ಕೆ.
Sure
ಆಮೇಲೆ ನಾವೀಗ ಕಂಟೆಂಟ್ ಥ್ರೂನೇ ನಾವು ಇಂಡಸ್ಟ್ರಿನ ಗೆಲ್ಲಿಸ್ಬೇಕಾಗಿದೆ. ಆಮೇಲೆ ನನಗೂ ಒಂಥರ ಶಕ್ತಿ ಸಿಗುತ್ತೆ. ಸೊ thank you. ಎಲ್ಲರೂ ಸೇರಿ ಇಂಡಸ್ಟ್ರಿ ಬೆಳೆಸೋಣ, ಯಾಕಂದರೆ ನಮ್ಮ ನಿಜವಾಗ್ಲೂ ನಮ್ಮ ಇಂಡಸ್ಟ್ರಿ ಕಷ್ಟದಲ್ಲಿದೆ.
sure sir,
ಈಗ ಒಂದು cinema ಮಾಡೋದು ಕಷ್ಟ ಇದೆ, ಅದನ್ನು ರಿಲೀಸ್ ಮಾಡೋದು ಕಷ್ಟ ಇದೆ. So thank you, thank you very much. Yeah.
thank you so much sir.